ಪೂರ್ಣಾಹುದೇವತಾಭ್ಯೋ ನಮಃ. ಕೊಡಮ್ಮ ಈ ಕಡೆ. ಹೌದು, ಕೊಡಿ. ಮುಂದೆ ಬರಬೇಕು. ಎಲ್ಲ. ಓಂ ವಿಘ್ನೇಶ್ವರಾಯ ನಮಃ. ಓಂ ಯಜ್ಞೈರ್ಗಮಂತು ದೇವಾಃ ಅಥ ನಿರ್ಮಾಣ ಮಾನ್ಯಾಸನ್ನ
ದೇಹನಾಥಂ ಮಹಿಮಾನಃ
ಯತ್ರ ಪೂರ್ವೇ ಸಾಧ್ಯಾಃ ಸಂತು ದೇವಾಃ. ನೀವೆಲ್ಲ ಅವ್ರನ್ನ ಮುಟ್ಟಿದ್ರೆ ಸಾಕು. ಓಂ ನಮೋ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತವೇ ನಮಃ. ಸೂರ್ಯ ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ಓಂ ಏತಾನ್ ದೇವತಾಭ್ಯೋ ಓಂ ಧ್ರುವಂತೆ ರಾಜ ರಾಷ್ಟ್ರ ಅಂಧಾರಿತಮ. ಓಂ ತದ್ವಿಷ್ಣೋ ಪ್ರಮದಂ ತದಾ ಪಶ್ಯಂತಿ ಸೂರ್ಯಃ ಭುವಿ ವಿಷ್ಣು ವಿಘ್ನೇಶ್ವರ ದೇವತಾಭ್ಯೋ ನಮಃ. ಓಂ ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ನಮಃ. ಮೃತ್ಯುಂಜಯಾಯ ರುದ್ರಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ಅದು ಅದು ಮಹಾದೇವಾಯ ತೇ ನಮಃ. ಮಹಾಮೃತ್ಯುಂಜಯ ನಮಃ. ಮೃತ್ಯುಂಜಯ ದೇವತಾಂ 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 ನಮಃ. ನಮಸ್ಕಾರ, ನಮಸ್ಕಾರ ಕೊಡಿ, ನಮಸ್ಕಾರ ಕೊಡಿ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಇಂದ್ರಾಯ ಸ್ವಾಹ. ಇಂದ್ರಾಯ ನಮಃ. ಅಗ್ನೇ ಸ್ವಾಹ. ಅಗ್ನೇ ನಮಃ. ಯಮಾಯ ಸ್ವಾಹ. ಯಮಾಯ ನಮಃ.
ಅದೇ ಇಲ್ಲಿ ಆಗ್ತಾ ಇರೋ ದೇವಸ್ಥಾನದ ಬಗ್ಗೆ, ದೇವಸ್ಥಾನ ಅದಕ್ಕೆ ಸಹಕಾರ ಕೊಟ್ಟದ ಬಗ್ಗೆ ಇನ್ನೊಂಚೂರು ಮಾತಾಡ್ಬೇಕು.
ಅದೇ ನಾವು ನಮ್ಮಲ್ಲಿ ಭಗವಂತ ಅಷ್ಟು ಶಕ್ತಿ ಕೊಟ್ಟಿಲ್ಲ. ದೇವ್ರು ದೊಡ್ಡದಾಗಿ ಮಾಡಬೇಕು ಮುಟ್ಟಬೇಕು ಅಂತ ಅಯೋಧ್ಯೆ ಆಗಬೇಕು ಅನ್ನೋ ಆಸೆ ಇದೆ. ಅದರ ನಮ್ಮ ಸ್ಥಳೀಯ ಹತ್ತು ಗ್ರಾಮಸ್ಥರು, ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಸೇರಿ ನಮ್ಮ ಶಾಸಕರೆಲ್ಲ ಮನಸ್ಸು ಮಾಡಿ ಮಾಡಬೇಕು ಅಂತಲೂ ಅವರ ಭರವಸೆ ಮೇಲೆ ನಾವು ಆಸೆ ತುಂಬ್ಕೊಂಡಿದ್ದೀವಿ ಸ್ವಾಮಿ.
ಒಟ್ಟು 10 ಕೈಗಳು ಸೇರಿ ಗ್ರಾಮಸ್ಥರು ಎಲ್ಲರೂ ಸೇರಿ. ಅಂದ್ರೆ ಈಗ ಹಾರೋಹಳ್ಳಿ, ಗುಜೇಗೌಡನಪುರ, ಜೈಪುರ, ಹಂಪಾಪುರ ಇವರೆಲ್ಲ ಗ್ರಾಮಸ್ಥರು ಇದು ನಮ್ಮದೇ, ನಮ್ಮ ಊರಿನ ದೇವಸ್ಥಾನನೇ ಅಂತ ಹೇಳ್ಕೊಂಡು ಮಾಡ್ತಾ ಇದಾರಲ್ವಾ?
ಹಾಂ, ಮಾಡ್ತಾಯಿದ್ರು ಸರ್.
ಯಾವ್ಯಾವ ಊರಿನ ಗ್ರಾಮಸ್ಥರು ಕೈ ಜೋಡಿಸಿದಾರೆ?
ಈಗ ಹೋದ ಸಾರಿ ಎಲ್ಲ ಸೇರ್ಕೊಂಡಿದ್ರು ಸರ್ ನಮ್ಮ ಹೋಬ್ಳಿಯವರೆಲ್ಲ, ನಮ್ಮ ಜೈಪುರ ಪಂಚಾಯಿತಿ, ಹಾರೋಹಳ್ಳಿ ಪಂಚಾಯಿತಿ ಎಲ್ಲ ಇಷ್ಟೆಲ್ಲ ಸೇರಿದರು.
ಯಾವ್ಯಾವ ಊರಿನವರು?
ನಾವು ಜೈಪುರದಲ್ಲಿ ಒಂದು 7-8 ಊರು ಬರ್ತವೆ, ಇಲ್ಲಿ ಹಾರೋಹಳ್ಳಿಲಿ ಒಂದು 10 ಊರು ಗ್ರಾಮ ಬರ್ತವೆ ಹಾರೋಹಳ್ಳಿ ಪಂಚಾಯಿತಿಗೆ ಎಲ್ಲ ಸೇರಿ ಮಾಡಿದ್ರು ಸರ್.
ಅಲ್ಲ, ಊರ ಹೆಸರುಗಳು ಹೇಳಿ ಯಾವ್ಯಾವ?
ಹಾರೋಹಳ್ಳಿ, ಗುಜ್ಜೆಗೌಡನಪುರ, ಮಂಡನಹಳ್ಳಿ, ಮದ್ದೂರು, ಮದ್ದೂರುಂಡಿ, ಕಲ್ಲಹಳ್ಳಿ, ಚುಂಚುರಾಯನುಂಡಿ, ಕಾಡ್ಸೂರು, ಇದು ಕಾಡನಹಳ್ಳಿ ಇಷ್ಟೆಲ್ಲ ಸೇರುತ್ತೆ ಸರ್ ಹಾರೋಹಳ್ಳಿಗೆ.
ಎಲ್ಲ ಒಟ್ಟಾಗಿ ನಿಂತೆಲ್ಲ ಗ್ರಾಮಸ್ಥರು ಒಟ್ಟಾಗಿ ನಿಂತು ಮಾಡಿ.
ಆವತ್ತು ಮಾಡಿದ್ರು. ಇವತ್ತು ಎಲ್ರಿಗೂ ಇನ್ವೈಟ್ ಮಾಡಿದ್ವಿ. ಏನೋ ಅವರ ಕಾರಣಾಂತರದಿಂದ ಆಮೇಲೆ ಹೋದ ಸಾರಿ ಒಂದು ಸ್ವಲ್ಪ ಟ್ರಗಲ್ ಆಗೋಯ್ತು, ಅದಕ್ಕೆ ಭಯದಿಂದ ಇದು ಮಾಡಿಬಿಟ್ರು.
ದೇವಸ್ಥಾನ ಆಗ್ತಾ ಇರೋದ್ರ ಬಗ್ಗೆ ನಿಮ್ಗೆ ಎಷ್ಟು ಖುಷಿ ಆಯ್ತು?
ಹಾಂ, ನಮ್ಗೆ ದೇವಸ್ಥಾನ ಕಟ್ಟಬೇಕು ಅಂದರೆ ನಾವು ಈಗ ಹೇಳಿದ್ದೀವಲ್ಲ, 4 ಕುಂಟೆ ಕೊಡ್ತೀವಿ ಅಂತೀವಿ. ಅವರು ಏನು ದೊಡ್ಡದಾಗಿ ಮಾಡಬೇಕು ಅಂದ್ರೆ ಅದಕ್ಕೂ ಸಂತೋಷ ನಮಗೆ.
ಹ್ಮ್ ಹ್ಮ್ ಅಲ್ಲ, ಈಗ ನೀವು ಇಲ್ಲಿ ವ್ಯವಸಾಯ ಮಾಡ್ತಿದ್ದ ಭೂಮಿ
ಹ್ಞೂ.
ಹ್ಞೂ.
ಹಿಂಗೊಂದು ಒಳ್ಳೆ ಧಾರ್ಮಿಕ ಕೇಂದ್ರ
ಹ್ಞೂ, ಆಗಲಿ, ಒಳ್ಳೇದು ಆಗಲಿ ಅಂತಲೇ ನಮ್ಮ ಮಕ್ಳಿಗೆ. ಹ್ಞೂ.
ಖುಷಿನೇ ಇದು. ವಿಶ್ವನೇ, ದೇಶಾದ್ಯಂತ ವಿದೇಶಿಗಳು ಎಲ್ಲರೂ ಜನ ನೋಡೋದ್ರಿಂದ ನಮಗೆ ಇನ್ನೂ ಅದ್ಧೂರಿಯಾಗಿ ಮಾಡ್ತೀನಿ ಅಂದರೆ ಇನ್ನೂ ಖುಷಿ. ಅಯೋಧ್ಯೆ ಆಗಬೇಕು.
ಅಯೋಧ್ಯೆಗೆ ಹೋಗೋಕ್ಕಾಗ್ದಿರೋ ಜನಗಳು ಅಟ್ಲೀಸ್ಟ್ ಇಲ್ಲಾದರೂ ಬಂದ್ಬಿಟ್ಟು ದರ್ಶನ ಮಾಡಲಿ, ಅವ್ರಿಗೂ ಪುಣ್ಯ ಸಿಗಲಿ ಅನ್ನೋದು ನಮ್ಮ ಆಸೆ. ಅದಕ್ಕೋಸ್ಕರ ಎಲ್ಲರೂ ಸಹಕಾರ ಬೇಕು. ಎಲ್ಲರೂ ದಯವಿಟ್ಟು ದೇವಸ್ಥಾನ ಕಟ್ಟೋದಕ್ಕೆ ಸಹಾಯ ಮಾಡಿ ಅಂತ ನಾವು ಎಲ್ಲರಿಗೂ ಕೈ ಮುಗಿದು ಕೇಳ್ಕೊತೀವಿ ಸರ್.